ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಮಿಡ್ ನೈಟ್ 11 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನಾವು ಕಲಬುರಗಿ ಬಸ್ ನಿಲ್ದಾಣ ಲಾಗ್ ಮಾಡ್ತಾಯಿದ್ವಿ. ಮಿಡ್ ನೈಟ್ 11 ಗಂಟೆ 10 ನಿಮಿಷ ಟೈಮು. ಈ ಟೈಮಲ್ಲಿ ನೋಡಿ, ಬಸ್ಗಳೆಲ್ಲ ತುಂಬ ಪಾಯಿಂಟಲ್ಲಿ ಇರೋದು ಕಮ್ಮಿ. 2-3 ಗಾಡಿ ರಾಜಹಂಸ ಗಾಡಿ ಕಾಣಿಸ್ತಾ ಇದೆ ಅಷ್ಟೇ ಪಾಯಿಂಟಲ್ಲಿ. ಅದು ಬಿಟ್ಟರೆ ಉಳ್ಕೆದೆಲ್ಲ ಗಾಡಿಗಳೆಲ್ಲ ಸೈಡಲ್ಲಿದೆ ನೋಡಿ. ಸೈಡಲ್ಲಿ ಯಾವ ಗಾಡಿ ಅಂತ ನೋಡಿಬಿಡೋಣ ಫಸ್ಟ್ ಪಾಯಿಂಟ್ ಹೇಳ್ಕೊಂಡ್ರೆ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಒಂದು ಗಾಡಿ ಬಂದ್ಬಿಟ್ಟು ಹೈದ್ರಾಬಾದ್ ಕಲಬುರಗಿ ಗಾಡಿ, ಹುಮ್ನಾಬಾದ್ ಡಿಪೋ ಇಂದ ಆಪರೇಟ್ ಆಗುತ್ತೆ ನೋಡಿ. ಹೈದ್ರಾಬಾದ್ ಕಲಬುರಗಿ, ಹೈದ್ರಾಬಾದ್ ಸಂಗಾರೆಡ್ಡಿ ಕ್ರಾಸ್, ಜಹೀರಾಬಾದ್, ಹುಮ್ನಾಬಾದ್ ಕಲಬುರಗಿ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ. ಮೋಸ್ಟ್ಲಿ ನಾಳೆ ಬೆಳಗ್ಗೆ ಅನ್ಕೊತೀನಿ ಇದು ವಾಪಸ್ಸು. ಕಲಬುರಗಿ ಹೈದ್ರಾಬಾದ್ ಗಾಡಿ. ನೆಕ್ಸ್ಟು ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಶಾಪುರ್ ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ, ತಡೆರಹಿತ ಗಾಡಿ, ಶಾಪೂರು ಕಲಬುರಗಿ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಬಳ್ಳಾರಿ ಕಲಬುರಗಿ ಗಾಡಿ ನೋಡಿ, ಮಸ್ಕಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫಸ್ಟ್ ಗಾಡಿ ಇದು. ಬಳ್ಳಾರಿ ಕಲಬುರಗಿ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ BS6 ಗಾಡಿ, ಮಸ್ಕಿ ಡಿಪೋ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಮೋಸ್ಟ್ಲಿ ಬೀದರ್ ಬಳ್ಳಾರಿ ಗಾಡಿ ಇದು. ಬೋರ್ಡ್ ರಿಮೂವ್ ಮಾಡಿದ್ದಾರೆ. ಬೀದರ್ ಫಸ್ಟ್ ಡಿಪೋ ಗಾಡಿ ನೋಡಿ. ಈಗ ಒಂದು ಗಾಡಿ ಬರ್ತಾಯಿದೆ ಇಲ್ಲಿ, ವಿಜಯಪುರ ಕಲಬುರಗಿ ಗಾಡಿ ನೋಡಿ. ವಿಜಯಪುರ ಕಲಬುರಗಿ ಗಾಡಿ, ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ವಿಜಯಪುರ, ವಿಜಯಪುರ ಫಸ್ಟ್ ಡಿಪೋ ಗಾಡಿ. ಅದಾಗಿ ಮತ್ತೊಂದು ಗಾಡಿ ಬರ್ತಾಯಿದೆ ಇಲ್ಲಿ. ಇದು ಬಂದ್ಬಿಟ್ಟು ಬಳ್ಳಾರಿ ಗಾಡಿ, ಕಲಬುರಗಿ ಬಳ್ಳಾರಿ ಗಾಡಿ. ಮೋಸ್ಟ್ಲಿ ಬೀದರ್ ಬಳ್ಳಾರಿ ಇರಬೇಕು, ಕಲಬುರಗಿ ಬಳ್ಳಾರಿ ಅಲ್ಲ, ಬೀದರ್ ಬಳ್ಳಾರಿ ಇರಬೇಕು. ಇವಾಗ ಬರ್ತಾ ಇದೆ ಗಾಡಿ, 11:10 ಟೈಮು. ಎಸ್ ಫ್ರೆಂಡ್ಸ್, ಬೀದರ್ ಬಳ್ಳಾರಿ ಗಾಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರು, ಮಸ್ಕಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ ಗಾಡಿ ಕಾಣಿಸ್ತಾರೆ ಗಾಡಿ. ಬೀದರ್ ಫಸ್ಟ್ ಡಿಪೋ ಗಾಡಿ, ಬೀದರ್ ಬಳ್ಳಾರಿ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು ನೋಡಿ. ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ಕಾಳಗಿ ಡಿಪೋ ಒಂದು ಗಾಡಿ ಇದೆ. ಮೋಸ್ಟ್ಲಿ ಆಲ್ಮೋಸ್ಟ್ ಕಾಳಗಿ ಡಿಪೋ ಅಂದ್ರೆ ಕಾಳಗಿ ಕಲಬುರಗಿ ಇರುತ್ತಾ, ಇಲ್ಲಪ್ಪ ಅಂದ್ರೆ ಕಾಳಗಿ ಬಿಜಾಪುರ ಇರುತ್ತೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಸಿರುಗುಪ್ಪ ಡಿಪೋ ಗಾಡಿ ಇದು. ಬೋರ್ಡ್ ಮಾತ್ರ ಸಿರುಗುಪ್ಪ ಆದೋನಿ ಅಂತ ಹಾಕಿದ್ದಾನೆ, ಬಟ್ ಬಂದಿರೋ ಗಾಡಿ ಕಲಬುರಗಿ, ಬಳ್ಳಾರಿ ಕಲಬುರಗಿ ಬಂದಿರುತ್ತೆ ಗಾಡಿ ಇದು. ಒಳಗಿನ ಬೋರ್ಡ್ ಮಾತ್ರ ಸಿರುಗುಪ್ಪ ಆದೋನಿ, ಬಳ್ಳಾರಿ ಕಲಬುರಗಿ, ಸಿರುಗುಪ್ಪ, ಸಿಂಧನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ ಗಾಡಿ, ಸಿರುಗುಪ್ಪ ಡಿಪೋ ಗಾಡಿ ಇದು, ಬಳ್ಳಾರಿ ಕಲಬುರಗಿ ಗಾಡಿ. ನೆಕ್ಸ್ಟ್ ಒಂದು ಗಾಡಿ ಬರ್ತದೆ ಗಾಡಿ, ಯಾದಗಿರಿ ಕಲಬುರಗಿ ಗಾಡಿ ಕಾಣಿಸ್ತದೆ ಬೋರ್ಡು. ಆ ಕಡೆ ಸೈಡಲ್ಲಿ ಹೋಗ್ತದೆ ಗಾಡಿ ನೋಡಿ. ಇಲ್ಲಿ BS6 ಗಾಡಿ ಇದು. ಎಸ್ ನೋಡಿ, ಯಾದಗಿರಿ ಕಲಬುರಗಿ ಗಾಡಿ, ಕಲಬುರಗಿ 4th depot, Shabad ವಾಡಿ ವಯ ಹೋಗ್ತಾರೆ ಗಾಡಿ.
ರಾಜಹಂಸ ಗಾಡಿ ತೆಗೆದಿದ್ದಾನೆ. ಮೋಸ್ಟ್ಲಿ ಕಲಬುರಗಿ ಹೈದ್ರಾಬಾದ್ ಗಾಡಿ ಇರಬೇಕಿದು. ರಾಜಹಂಸ ಗಾಡಿ, ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಹುಮ್ನಾಬಾದ್ ಜಹೀರಾಬಾದ್ ವಯ. ಮೋಸ್ಟ್ಲಿ ಡೌಟ್ ಹಂಗೆ ಕಾಣಿಸ್ತಾ ಇದೆ, ಮುಂದೆ ಹೋದರೆ ಗೊತ್ತಾಗುತ್ತೆ. ಅಷ್ಟೇ ಎರಡು ಗಾಡಿ ಇದ್ದಾವೆ. ಎಸ್ ಫ್ರೆಂಡ್ಸ್, ಹೈದ್ರಾಬಾದ್ ನೋಡಿ, ರಾಜಹಂಸ ಗಾಡಿ, ಕಲಬುರಗಿ ಹೈದ್ರಾಬಾದ್ ಗಾಡಿ. ಹೋಗ್ತಾರೆ. ಇನ್ನೊಂದು ಗಾಡಿ ಇದೆ, ಎರಡು ಗಾಡಿ ಇದೆ. ಮೋಸ್ಟ್ಲಿ ಎರಡು ಗಾಡಿನೂ ಕಲಬುರಗಿ ಹೈದ್ರಾಬಾದ್. ಒಂದು ರಾಜಹಂಸ ಗಾಡಿ ಹೋಯ್ತು ಇವಾಗ, ಮತ್ತೊಂದು ಗಾಡಿ ಇದೆ ಇಲ್ಲಿ. ಎಸ್ ನೋಡಿ, ಇದನ್ನು ಹೈದ್ರಾಬಾದ್ ಗಾಡಿ, ಕಲಬುರಗಿ ಹೈದ್ರಾಬಾದ್ ಗಾಡಿ. ಈ ಒಂದು ರಾಜಹಂಸ ಗಾಡಿ ಹೋಯ್ತು, ಮತ್ತು ಇನ್ನೊಂದು ಗಾಡಿ ನಿಂತಿದೆ ನೋಡಿ, ಪಾಯಿಂಟರ್ ಗಾಡಿ. ಎರಡು ಗಾಡಿ ಕಲಬುರಗಿ ಹೈದ್ರಾಬಾದ್ ರಾಜಹಂಸ ಗಾಡಿ. ಸ್ಲೀಪರ್ ಅಂತೂ ಬಿಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿಂದ ತುಂಬ ಕಮ್ಮಿ ಕಿಲೋಮೀಟ್ರ್ ಆಗುತ್ತಲ್ಲ, ಆ ಉದ್ದೇಶಕ್ಕೆ ಸ್ಲೀಪರ್ ಬಿಡಲ್ಲ. ಬದಲಾಗಿ ರಾಜಹಂಸ ಗಾಡಿ ಬಿಟ್ಟಿದ್ದಾರೆ ಎರಡು ಗಾಡಿ. ಒಂದು ಗಾಡಿ ಹೋಯ್ತು, ಇನ್ನೊಂದು ಗಾಡಿ ರೆಡಿ ಇದೆ. ಅದಾಗೆ ಇಲ್ಲಿ ಕಾಣಿಸ್ತಾ ಇರೋದು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಹುಮ್ನಾಬಾದ್ ಹೊಸಪೇಟೆ ಕಲಬುರಗಿ ಗಾಡಿ ನೋಡಿ. ಸಾರಿ, ಇದು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಲಬುರಗಿ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ನೋಡಿ, ವಿಜಯಪುರ ಕಲಬುರಗಿ ಗಾಡಿ, ತಾಳಿಕೋಟೆ ಡಿಪೋ ಗಾಡಿ. ಮೋಸ್ಟ್ಲಿ ಯಾವ ಕಡೆ ಪಾಯಿಂಟ್ ಅಂತ ಹಾಕಲ್ಲ. ಓ, ಇಲ್ಲಿ ಆಯ್ಟಿಂಗ್ ಆಗ್ತಾಯಿದ್ದಾನೆ, ಇಲ್ಲ ಪಾಯಿಂಟ್ ಆಗ್ತಾಯಿದ್ದಾನೆ. ವಿಜಯಪುರ ಕಲಬುರಗಿ ತಾಳಿಕೋಟೆ ಡಿಪೋ. ಮುಂದೆ ಆಗ್ತಾನೆ, ರಿವರ್ಸ್ ಹೊಡಿತಾ ಇದ್ದಾನೆ ನೋಡೋಣ. ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಲಬುರಗಿ, ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ. ಹಗರಿಬೊಮ್ಮನಹಳ್ಳಿ ಡಿಪೋ, ಹೊಸಪೇಟೆ ಇವಾಗ ಹಗರಿಬೊಮ್ಮನಹಳ್ಳಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ. ಇದು ಬಂದ್ಬಿಟ್ಟು ಇದು ಹಗರಿಬೊಮ್ಮನಹಳ್ಳಿ ಡಿಪೋನೇ, ಬಟ್ ಗಾಡಿ ಬತ್ತು ರೂಟ್ ಮಾತ್ರ ಹರಪನಹಳ್ಳಿ ಟು ಕಲಬುರಗಿ ಆಪ್ರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಹರಪನಹಳ್ಳಿ ಕಲಬುರಗಿ, ಹರಪನಹಳ್ಳಿ ಹಗರಿಬೊಮ್ಮನಹಳ್ಳಿ ಹೊಸಪೇಟೆ ಕಂಪ್ಲಿ ಗಂಗಾವತಿ ಕಾರಟಗಿ ಸಿಂಧನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಜೇವರ್ಗಿ ಕಲಬುರಗಿ ಗಾಡಿ ನೋಡಿ. ಹರಪನಹಳ್ಳಿ ಡಿಪೋ, ಸಾರಿ ಹರಪನಹಳ್ಳಿ ಡಿಪೋ ಅಲ್ಲ, ಇದು ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಡಿಪೋನೇ, ಹರಪನಹಳ್ಳಿಯಿಂದ ಆಪ್ರೇಟ್ ಆಗುತ್ತೆ. ನೆಕ್ಸ್ಟು ಇಲ್ಲಿಗ ಕಲಬುರಗಿ ಫಸ್ಟ್ ಡಿಪೋ ಗಾಡಿ ಕಾಣಿಸ್ತಾ ಒಳಗಡೆ, ಅಂದರೆ ಒಳಗಡೆ ಹೋಗೋಕ್ಕಾಗಲ್ಲ, ಯಾಕಂದರೆ ಅಲ್ಲಿ ಜಾಸ್ತಿ ಗ್ಯಾಪ್ ಇಲ್ಲ, ಯಾವ ಗಾಡಿಗಳು ಬೋರ್ಡನ್ನು ಕರೆಕ್ಟಾಗಿ ಕಾಣಿಸಲ್ಲ. ಹಿಂದೆ ಹಿಂದೆನೇ ಕವರ್ ಮಾಡೋಕ್ಕೆ ಟ್ರೈ ಮಾಡುವ. ಇದು ಬಸವ ಕಲ್ಯಾಣ, ಬಸವ ಕಲ್ಯಾಣ ಟು ಕಲಬುರಗಿ. ಅಲ್ಲಿರೋ ಇದು ಬಸವ ಕಲ್ಯಾಣ ಕಲಬುರಗಿ. ಅಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಬಸವ ಕಲ್ಯಾಣ ಕಲಬುರಗಿ ಗಾಡಿ. ಎರಡು ಗಾಡಿ ಅವೇನೆ. ನೋಡಿ, ಇಲ್ಲಿಂದ ಚಿಂಚೋಳಿ ಗಾಡಿ ಕಾಣಿಸ್ತಾ ಇದೆ. ಇಲ್ಲಿರೋ ಗಾಡಿ ಚಿಂಚೋಳಿ ಕಲಬುರಗಿ ಗಾಡಿ, ಇಲ್ಲಿರೋ ಕಾಣಿಸ್ತಾರೆ ಗಾಡಿ. ಬೋರ್ಡ್ ಎಲ್ಲ ರಿಮೂವ್ ಮಾಡಿದ್ದಾರೆ, ಯಾಕಂದ್ರೆ ಮಾರ್ನಿಂಗ್ ಅಲ್ಲಿ ಹೋಗೋದು ರಿಟರ್ನು. ನೋಡಿ, ಈಗ ಯಾವುದೋ ಗಾಡಿ ಪಾಯಿಂಟ್ ಹಾಕ್ತಿದ್ದಾರೆ ಫುಲ್ಲು. ಇದು ಬೀದರ್ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಬೀದರ್ ಕಲಬುರಗಿ ಗಾಡಿ, ನಾನ್ ಸ್ಟಾಪ್ ಗಾಡಿ.
ನೋಡಿ, ಇಲ್ಲಿ ನೋಡಿ ಜನ ನೋಡಿ, ಕ್ರೌಡ್ ನೋಡಿ ಯಾವ ಥರ ಇದೆ ಅಂತೇಳಿ. ನೋಡಿ, ಮತ್ತೊಂದು ಗಾಡಿ ಬಂದಿದೆ ಇವಾಗ, ವಿಜಯಪುರ ಕಲಬುರಗಿ ಗಾಡಿ ಇದು ಬಂದಿರೋದು. ವಿಜಯಪುರ ಕಲಬುರಗಿ, ವಿಜಯಪುರ ಸಿಂದಗಿ ಜೇವರ್ಗಿ ಕಲಬುರಗಿ, ವಿಜಯಪುರ ಥರ್ಡ್ ಡಿಪೋ ನೋಡಿ ಫ್ರೆಂಡ್ಸ್, ವಿಜಯಪುರ ಮೂರನೇ ಡಿಪೋ ಗಾಡಿ ಇದು, ವಿಜಯಪುರ ಕಲಬುರಗಿ ಗಾಡಿ. ಅದಾಗಿ ಇಲ್ಲಿ ಗಾಡಿ ಇವಾಗ ಪಾಂಡಿ ಹಾಕಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಗಾಡಿ ಅನ್ಕೋತೀನಿ. ಅಲ್ಲ, ಬಳ್ಳಾರಿ ಗಾಡಿ, ಬೀದರ್ ಬಳ್ಳಾರಿ, ಮೋಸ್ಟ್ಲಿ ಬೀದರ್ ಬಳ್ಳಾರಿ ಇರ್ಬೇಕು ಅನ್ಕೊತೀನಿ. ನೋಡೋ ಮುಂದೆ ಬೋರ್ಡು ಫುಲ್ಲು ನೋಡಿ. ಇಷ್ಟೊತ್ತು ಗಾಡಿಗಳು ಯಾವುದೂ ಇಲ್ವಲ್ಲ, ಹಂಗಾಗಿ ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಎಸ್, ಬೀದರ್ ಬಳ್ಳಾರಿ ನೋಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ, ಬೀದರ್ ಬಳ್ಳಾರಿ ಗಾಡಿ. ಬೀದರ್, ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ ಗಾಡಿ ಕಾಣಿಸ್ತದೆ ನೋಡಿ, ನೀವು ಕಾಣಿಸ್ತಾ ಇರ್ಬೋದಲ್ಲ. ಬೀದರ್ ಬಳ್ಳಾರಿ, ಬೀದರ್ ಫಸ್ಟ್ ಡಿಪೋ ಗಾಡಿ, BS6 ಗಾಡಿ, ಫ್ರಂಟ್ ಬ್ಯಾಕ್ ಡೋರ್ ಗಾಡಿ. ಅದಾಗಿ ನೀವು ಕಾಣಿಸ್ತದೆ ಕಲಬುರಗಿ ಗಾಡಿ, ಪಾಯಿಂಟ್ ಹಾಕ್ತಾಯಿದ್ದಾರೆ ಗಾಡಿ ಆಲ್ರೆಡಿ. ನೋಡಿ, ಇದನ್ನು ಗಂಗಾ ಬರುತ್ತೆ ಜನ ಬಿಜಾಪುರ ಗಾಡಿ, ಯಾಕಂದ್ರೆ ಬಿಜಾಪುರ ಪಾಯಿಂಟಲ್ಲಿ ಯಾವುದೇ ಇಲ್ವಲ್ಲ, ಈಗ ಅಲ್ಲಿನೂ ಹಂಗೆ ಅದೇ ಥರನೇ ಬರುತ್ತೆ ನೋಡಿ ಇವಾಗ. ನೋಡಿ, ಕಲಬುರಗಿ ತಾಡಿ ಸಾರಿ, ಆಮೇಲೆ ಇಲ್ಲೊಂದು ವಿಜಯಪುರ ಕಲಬುರಗಿ ಗಾಡಿ, ಮತ್ತೊಂದು ಗಾಡಿ ತಾಳಿಕೋಟೆ ಡಿಪೋ ಗಾಡಿ, ಎರಡು ಗಾಡಿನೂ ಪಾಯಿಂಟ್ ಹಾಕ್ತಿದ್ದಾರೆ. ಇಲ್ಲ, ರಿವರ್ಸ್ ಹೊಡಿತಾ ಇದ್ದಾರೆ, ಪಾಯಿಂಟ್ ಹಾಕ್ತಾ ಇಲ್ಲ. ಇದನ್ನು ತಾಳಿಕೋಟೆ ಬಿಜಾಪುರ ಗಾಡಿ ಇದು, ತಾಳಿಕೋಟೆ ಬಿಜಾಪುರ ಕಲಬುರಗಿ ಇರ್ಬೇಕು ಅನ್ಕೊಂತೀನಿ. ಇಲ್ಲ, ವಿಜಯಪುರ ಕಲಬುರಗಿ, ವಿಜಯಪುರ ತಾಳಿಕೋಟೆ ಡಿಪೋ, ವಿಜಯಪುರ ಕಲಬುರಗಿ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಕಲಬುರಗಿ, ವಿಜಯಪುರ ಕಲಬುರಗಿ. ಪಕ್ಕದಲ್ಲಿರೋ ಎರಡು ಗಾಡಿ ನೋಡಿ, ತಾಳಿಕೋಟೆ ಡಿಪೋ ಗಾಡಿ, ಎರಡು ಗಾಡಿನೂ ವಿಜಯಪುರ ಕಲಬುರಗಿ ಗಾಡಿನೇ ಓಡ್ತಾ ಇದೆ. ಅದಾಗಿ ಇಲ್ಲಿ ನೋಡಿ, ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಅಂತೇಳಿ ಗಾಡಿ ಒಂದು, ಮಹಾಲಕ್ಷ್ಮಿ ಎಕ್ಸ್ಪ್ರೆಸ್ ಕಲಬುರಗಿ ಶಾಪುರ್ ಗಾಡಿ, ನಾನ್ ಸ್ಟಾಪ್ ಗಾಡಿ ಓಡಿಸ್ತಾರೆ, ಒಂದು ಜೇವರ್ಗಿ ಡಿಪೋ ಗಾಡಿ ಇಲ್ಲಿ ಹೋಗ್ತಾರೆ. ಆಮೇಲೆ ನೋಡಿ ಇಲ್ಲಿ ಬಂದ್ಬಿಟ್ಟು ಬೀದರ್ ಬೆಳಗಾವಿ ಗಾಡಿ ನೋಡಿ, ಬೆಳಗಾವಿ ನಾನೇ ಸ್ಲೀಪರ್ ಕೋಚ್ ಗಾಡಿ ಬಂದಿರೋದು ಇವಾಗ. ಬೀದರ್ ಬೆಳಗಾವಿ ನಾನೇ ಸ್ಲೀಪರ್ ಕೋಚ್ ಗಾಡಿ, ಬೆಳಗಾವಿ ಡಿಪೋ ಗಾಡಿ ಇದು. ಬೀದರ್ ಬೆಳಗಾವಿ. ಬೀದರ್, ಹುಮ್ನಾಬಾದ್, ಕಲಬುರಗಿ, ವಿಜಯಪುರ, ಬೆಳಗಾವಿ ಅನ್ಕೊತೀನಿ. ಬೋರ್ಡು ಮುಂದೆ ಹೋಗೋಣ, ಮೋಸ್ಟ್ಲಿ ಅದೇ ಥರನೇ ಇರುತ್ತೆ ಅನ್ಕೊತೀನಿ ಆಲ್ಮೋಸ್ಟು. ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ, BS3 ಗಾಡಿ ಇದು. ಬೀದರ್ ಬೆಳಗಾವಿ ಗಾಡಿ, ಬೀದರ್, ಕಲಬುರಗಿ, ವಿಜಯಪುರ, ಜಮಖಂಡಿ, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ, BS3 ಗಾಡಿ ಇದು. ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ, ಮನೆ ಕಾಣಿಸ್ತಾರೆ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ.
ನಾನೇ ಸ್ಲೀಪರ್ ಬರ್ತಾರೆ. ಇವಾಗ 11 ಗಂಟೆ 15 ನಿಮಿಷ ಟೈಮು. ಈ ಟೈಮಲ್ಲಿ ಬಂದಿರೋ ಗಾಡಿ ಇದು. ಇಲ್ಲೇ ಇರೋ ಗಾಡಿ ಬಂದ್ಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಕಲಬುರಗಿ ವಿಜಯಪುರ ಗಾಡಿ. ನೆಕ್ಸ್ಟ್ ನೋಡಿ, ರಾಯಚೂರು ಫಸ್ಟ್ ಡಿಪೋ ಗಾಡಿ, ರಾಯಚೂರು ಕಲಬುರಗಿ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಇಲ್ಲಿರೋದು ರಾಯಚೂರು ಕಲಬುರಗಿ, ಹತ್ತಿಗೂಡ್ರ ಕ್ರಾಸ್, ದೇವದುರ್ಗ, ಶಾಪುರ್. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಡಗಲಿ ಹೊಸಪೇಟೆ ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ಆಮೇಲೆ ಇಲ್ಲಿ ನೋಡಿ ವಿದ್ಯಾಸಿರಿ ಎಕ್ಸ್ಪ್ರೆಸ್ ಅಂತ ಹೇಳಿ ಹರಪನಹಳ್ಳಿ ಡಿಪೋ ಗಾಡಿ ಇದೆ. ಇದು ಬಂದ್ಬಿಟ್ಟು ಹರಪನಹಳ್ಳಿ ಬಳ್ಳಾರಿ ಕಲಬುರಗಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಇದು ಹರಪನಹಳ್ಳಿ ಬಳ್ಳಾರಿ ಕಲಬುರಗಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹಾವೇರಿ ಗಾಡಿ ನೋಡಿ. ಹಾವೇರಿ ಗಾಡಿ ಎರಡು ಗಾಡಿ ಇರಬೇಕು. ಹಾವೇರಿ ಕಲಬುರಗಿ ಗಾಡಿ. ಇಲ್ಲಿರೋ ಮುಂದೆ BS6 ಗಾಡಿ, ಅಶೋಕ್ ಲೇಲ್ಯಾಂಡ್ ಗಾಡಿ ನೋಡಿ. ಇದು ಎರಡು ಗಾಡಿ ಇರಬೇಕು. ಇನ್ನೊಂದು ಗಾಡಿ ಅಲ್ಲೆಲ್ಲ ಹಾಕಿರ್ತಾನೆ ನೋಡೋಕು. ಒಂದು ಗಾಡಿ ಟಾಟಾ ಗಾಡಿ ಹಾಕಿದ್ದಾನೆ, ಇನ್ನೊಂದು ಗಾಡಿ ಲೇಲ್ಯಾಂಡ್ ಗಾಡಿ ಹಾಕಿದ್ದಾನೆ. BS6 ಗಾಡಿ ಎರಡು ಗಾಡಿ. ಮೊದಲು ಒಂದು ಗಾಡಿ ಇತ್ತು, ಇವಾಗ ಎರಡು ಗಾಡಿ ಹಾಕಿದ್ದಾರೆ. ನೋಡಿ ಇಲ್ಲಿರೋವೆಲ್ಲ ಆಲ್ಮೋಸ್ಟ್ ಕಲಬುರಗಿ ಫಸ್ಟ್ ಡಿಪೋ ಗಾಡಿಗಳನ್ನೇ, ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ ನೋಡಿ ಎಲ್ಲ ಗಾಡಿಗಳು. ನೆಕ್ಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಂದಗಿ ಅಫ್ಜಲ್ಪುರ ಕಲಬುರಗಿ ಗಾಡಿ ನೋಡಿ. ಅಫ್ಜಲ್ಪುರ ಡಿಪೋ ಗಾಡಿ ಇದು. Kalaburagi second division Afzalpur depot ಗಾಡಿ ನೋಡಿ, ಸಿಂದಗಿ ಅಫ್ಜಲ್ಪುರ ಕಲಬುರಗಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಂಧನೂರು ಗಾಡಿ ನೋಡಿ, ಸಿಂಧನೂರು ಕಲಬುರಗಿ ಗಾಡಿ. ಮೋಸ್ಟ್ಲಿ ನಾಳೆ ಮಾರ್ನಿಂಗ್ ಬೆಳಿಗ್ಗೆ ಹೋದ್ರೆ ಸಿಂಧನೂರು ಕಲಬುರಗಿ ಅಲ್ಲ, ಇದು ಬಳ್ಳಾರಿ ಕಲಬುರಗಿ, ಸಿಂಧನೂರು ಡಿಪೋಯಿಂದ ಅಪ್ಡೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಉಂಟು ಆಳಂದ ಡಿಪೋ ಗಾಡಿ, ಆಳಂದ ಕಲಬುರಗಿ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಇದನ್ನು ಆಳಂದ ಗಾಡಿ ನೋಡಿ. ಸೇಮ್ ಇಲ್ಲಿ ಅಂತ ಎಷ್ಟು ಗಾಡಿ ಇದೆ ಅಷ್ಟಕ್ಕಷ್ಟು ಆಳಂದ ಗಾಡಿನೇ. ಅದಾಗಿ ಈ ಕಡೆ ಕಾಣಿಸ್ತಾ ಉಂಟು ಕಲಬುರಗಿ ಆಳಂದ ಅಕ್ಕಲಕೋಟೆ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಕಲಬುರಗಿ ಆಳಂದ ಅಕ್ಕಲಕೋಟೆ ವಯ ಬಂದ್ಬಿಟ್ಟು ಕಡಕಂಚಿ ಹಿರೇಹಳ್ಳಿ ವಗೇರಿ. ಇದು ಆಳಂದ ಡಿಪೋ ಗಾಡಿನೇ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದನ್ನು ಕಲಬುರಗಿ ಸಾರಿ ಇದು ನೋಡಿ, ಇದನ್ನು ಆಳಂದ ಡಿಪೋ ಗಾಡಿನೇ. ನಾಲ್ಕು ಗಾಡಿ ಆಳಂದ ಡಿಪೋ ನೋಡಿ. ಇಲ್ಲಿ ಇನ್ನೊಂದು ಗಾಡಿ ಇದೆ ನಿಮ್ಗೆ ಹಾವೇರಿ ಗಾಡಿ ಹೇಳಿದ್ ನೋಡಿ, ಇಲ್ಲಿದೆ ನೋಡಿ ಟಾಟಾ ಗಾಡಿ. ಎರಡು ಗಾಡಿ ಒಂದು 1 ಅವರ್ ಡಿಫ್ರೆಂಟಲ್ಲಿ ಎರಡು ಗಾಡಿ ಹಾವೇರಿ ಕಲಬುರಗಿ ಗಾಡಿ ಎರಡು ಗಾಡಿ ಆಪ್ರೇಟ್ ಆಗುತ್ತೆ. ಹಾವೇರಿ, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ, ಕುಷ್ಟಗಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ನೋಡಿ ಇಲ್ಲೆಲ್ಲ ಹಿಂದೆ ಕಾಣಿಸ್ತಾರೆ ಗಾಡಿಗಳು ಎಲ್ಲ ಸೇಮ್ ಸಾಕು ಸೀರಿಯಲಾಗಿ ಗಾಡಿ. ಅದೇ ಈ ಕಡೆ ಕಾಣಿಸ್ತಾರೆ ಎಲ್ಲ ನೋಡಿ, ಇಲ್ಲೆಲ್ಲ ಗ್ರಾಮಾಂತರ ಸಾರಿಗೆ ಇವೆಲ್ಲ ಕಲಬುರಗಿ, ಚಿತ್ತಾಪುರ, ಸೇಡಮ್ಮು, ಈ ಕಡೆ ಗಾಡಿ ಹೋಗ್ತಾರೆ ಗಾಡಿ ಇಲ್ಲೆಲ್ಲ ಇಲ್ಲಿ ಕಾಣಿಸ್ತಾರೆ ಗಾಡಿ ಚಿಂಚೋಳಿ, ಚಿತ್ತಾಪುರ, ಕಲಬುರಗಿ ಎಲ್ಲ. ಆಮೇಲೆ ಇಲ್ಲಿ ಮಹಾರಾಷ್ಟ್ರ ಗಾಡಿ ನಿಂತಿದೆ ನೋಡಿ, ಈಗ ಬೋರ್ಡ್ ಇಲ್ಲ ಹಂಗಾಗಿ ಹೇಳೋಕ್ಕಾಗಲ್ಲ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಬುರಗಿ ಚಿತ್ತಾಪುರ ಗಾಡಿ ನೋಡಿ, ಕಲಬುರಗಿ ಚಿತ್ತಾಪುರ. ಇದು ರಾಯಚೂರು ಸೆಕೆಂಡ್ ಡಿಪೋಗೆ ಇತ್ತು ಫ್ರೆಂಡ್ಸ್ ಗಾಡಿ bus, ಇವಾಗ ಚಿತ್ತಾಪುರ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ನೋಡಿ ಗಾಡಿ. ಇಲ್ಲಿರೋ ಗಾಡಿ ಜೈ ಭವಾನಿ. ಅದೇ ಈ ಕಡೆ ಕಾಣಿಸ್ತಾ ಗಾಡಿ ಇದು ಸೇಡಮ್ ಡಿಪೋ ಗಾಡಿ.
BS3 ಗಾಡಿ, ಸೇಡಂ ಕಲಬುರಗಿ ಇಲ್ಲಿರೋದು ನೋಡಿ. ಅಲ್ಲೆಲ್ಲ ಇನ್ನೂ ಎರಡೆರಡು ಮೂರು ಮೂರು ಲೈನಲ್ಲಿ ನಿಂತಿದೆ ಗಾಡಿಗಳು. ಬಟ್ ಇದು ನೈಟ್ ಟೈಮ್ ಅಲ್ವಾ, ತುಂಬ ಕತ್ಲಾಗಿರುತ್ತೆ, ಏನೂ ಕಾಣಿಸಲ್ಲ ಕ್ಲಿಯರಾಗಿ. ಹಾಗಾಗಿ ಅಷ್ಟೊಂದು ಲಾಗ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಮಹಾರಾಷ್ಟ್ರ ಗಾಡಿ ಒಂದಿದೆ. ಅದಾಗಿನ ಪಕ್ಕದಲ್ಲಿ ಕಾಣೋದು ಬೆಳಗಾವಿ ಕಲಬುರಗಿ ಗಾಡಿ ನೋಡಿ, ಮುಧೋಳ ಡಿಪೋದಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಇದು ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ ರೂಟು. ಬೆಳಗಾವಿ ಕಲಬುರಗಿ, ಬೆಳಗಾವಿ, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸಿಂದಗಿ, ಕಲಬುರಗಿ ಗಾಡಿ ನೋಡಿ. BS6 ಗಾಡಿ, ಟಾಟಾ ಗಾಡಿ, ಟಾಟಾ 1618C ಗಾಡಿ, ಐಮ್ಯಾಕ್ಸ್ ಬಾಡಿ ಬಿಲ್ಡ್ ಗಾಡಿ. ನೆಕ್ಸ್ಟ್ ಇಲ್ಲಿ ಗುರ್ಮಿಟ್ಕಲ್ ಕಲಬುರಗಿ ಗಾಡಿ, ಗುರ್ಮಿಟ್ಕಲ್ ಸೇಡಂ ಕಲಬುರಗಿ. ನೆಕ್ಸ್ಟ್ ಪಕ್ಕದಲ್ಲಿ ಇರೋದನ್ನು ಇದು ಕಲಬುರಗಿ ಬಸ್ ಡಿಪೋ ಗಾಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ರಾಯಚೂರು ಯಾದಗಿರಿ ಕಲಬುರಗಿ ಗಾಡಿ ನೋಡಿ. ಇದು ಬಂದು ಶಾಪುರ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ, ರಾಯಚೂರು ಯಾದಗಿರಿ ಕಲಬುರಗಿ. ಹಾಗೆ ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಿಟ್ಟು ರಾಯಬಾಗ ಕಲಬುರಗಿ ಗಾಡಿ ನೋಡಿ. ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋದು ರಾಯಬಾಗ ಕಲಬುರಗಿ, ರಾಯಬಾಗ ಡಿಪೋ, ಚಿಕ್ಕೋಡಿ ಭಾಗ ರಾಯಬಾಗ ಡಿಪೋ. ನೆಕ್ಸ್ಟ್ ಅದು ಆಗಿಂದ ಈ ಕಡೆ ಕಾಣಿಸ್ತಾ ಇರೋದು ಬೆಳಗಾವಿ ಥರ್ಡ್ ಡಿಪೋ ಗಾಡಿ ನೋಡಿ. ಇಲ್ಲಿರೋದು ಬೆಳಗಾವಿ ಕಲಬುರಗಿ, ಇದನ್ನು ಸೇಮ್ ರೂಟು. ಅದು ಆಲ್ರೆಡಿ ಒಂದು ಮುಧೋಳ ಡಿಪೋದ ಆಪರೇಟ್ ಆಯ್ತಲ್ಲ, ಅದೇ ರೂಟಲ್ಲಿ ಬೆಳಗಾವಿ ಲೋಕಾಪುರ್ ಯರಗಟ್ಟಿ, ಬೆಳಗಾವಿ ಯರಗಟ್ಟಿ ಲೋಕಾಪುರ್ ಮುಧೋಳ್ ಜಮಖಂಡಿ ವಿಜಯಪುರ ಸಿಂದಗಿ ಜೇವರ್ಗಿ ಕಲಬುರಗಿ ಗಾಡಿ, ಕಲಬುರಗಿ ಥರ್ಡ್ ಡಿಪೋ ಗಾಡಿ ಇದು. ಇನ್ನು ಹಿಂದುಗಡೆ ಇದ್ದಾವೆ ಗಾಡಿಗಳು, ಕತ್ಲ ಇದೆಲ್ಲ, ಹಂಗಾಗಿ ಏನು ಕಾಣಿಸಲ್ಲ ಹಿಂದೆ. ಇನ್ನು ಹಿಂದೆ ತುಂಬ ಗಾಡಿ ಇದೆ. ಇಲ್ಲಿರೋ ಗಾಡಿ ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ಕಲಬುರಗಿ ಗಾಡಿ. ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಚಿತ್ತಾಪುರ ಡಿಪೋ ಗಾಡಿ ಇಲ್ಲಿರೋ ಗಾಡಿ. ಅದಾಗಿ ಇಲ್ಲಿ ನೋಡಿ, ಇದು ಧಾರವಾಡ ಗಾಡಿ ಇದೆ, ಧಾರವಾಡ ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಧಾರವಾಡ ಕಲಬುರಗಿ. ಅದಾಗಿ ಮತ್ತೆ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಬಂದ್ಬಿಟ್ಟು ಅದು ಬಳ್ಳಾರಿ ಕಲಬುರಗಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ. ರಾಜಹಂಸ ಗಾಡಿ ಇದೆ, ಇದು ಬಂದ್ಬಿಟ್ಟು ಯಾದಗಿರಿ ಕಲಬುರಗಿ ಯಾದಗಿರಿ. ಇನ್ನು ಆ ಕಡೆ ಇದ್ದಾವೆ, ಇನ್ನೂ ಚಿಕ್ಕೋಡಿ ಡಿವಿಷನ್ ಗಾಡಿ ಇದ್ದಾವೆ, ಬೆಳಗಾವಿ ಡಿವಿಷನ್ ಗಾಡಿ ಇದ್ದಾವೆ, ಇನ್ನೂ ಸಾಕಷ್ಟು ಗಾಡಿಗಳು. ಇನ್ನು ಇಲ್ಲಿ ಬಂದ್ಬಿಟ್ಟು ಧಾರವಾಡ ಹಳಿಯಾಳು ಕಲಬುರಗಿ ಗಾಡಿ ಕಾಣಿಸ್ತಾ ಇದೆ ಮುಂದೆ ಇಲ್ಲಿರೋ ಗಾಡಿ. ಈ ಕಡೆದು ಚಿಕ್ಕೋಡಿ ಡಿವಿಷನ್ ಗಾಡಿ. ಇನ್ನೂ ತುಂಬ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗಾಣಗಾಪುರ ಹಡಗಲಿ ಗಾಡಿ ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಗಾಣಗಾಪುರ್ ಕಲಬುರಗಿ ಹೊಸಪೇಟೆ ಹಡಗಲಿ ವಯಾ ಬಂದ್ಬಿಟ್ಟು ಜೇವರ್ಗಿ ಶಾಪುರ್ ಸುರ್ಪುರ್ ಲಿಂಗಸೂರು ಮಸ್ಕಿ ಸಿಂಧನೂರು ಗಂಗಾವತಿ ಹಗರಿಬೊಮ್ಮನಹಳ್ಳಿ ಹಡಗಲಿ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ನೆಕ್ಸ್ಟ್ ಇದನ್ನು ಹಡಗಲಿ ಗಾಡಿ ನೋಡಿ, ಹಡಗಲಿ ಕಲಬುರಗಿ ಗಾಡಿ ಇಲ್ಲಿರೋದು. ಅದಾಗಿ ಇಲ್ಲಿರೋದು ಕೂಡ್ಲಿಗಿ ಗಾಡಿ ನೋಡಿ, ಇದು ಕೂಡ್ಲಿಗಿ ಕಲಬುರಗಿ ಗಾಡಿ, ಇದು ಕೂಡ್ಲಿಗಿ ಕಲಬುರಗಿ. ನೋಡಿ ಇವಾಗ ಹೋಗ್ತಾ ಇದೆ ಗಾಡಿ, ಬೆಳಗಾವಿ ಗಾಡಿ, ಬೀದರ್ ಬೆಳಗಾವಿ ಗಾಡಿ ಮೂವ್ ಆಗ್ತಾದೆ ಗಾಡಿ. ಇವತ್ತು ಬೀದರ್ ಬೆಳಗಾವಿ ನಾನೇ ಸ್ಲೀಪರ್ ಕೋಚ್ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ, ಗುಡ್ ನೈಟ್.